ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ನೀವೆಲ್ಲರೂ ಕೂಡ ಫ್ಯಾಮಿಲಿ ಸಮೇತ ರೆಡಿ ಆಗಬೇಕು. ಯಾಕಂತ ಹೇಳಿದ್ರೆ ಆವತ್ತು ಬಹು ನಿರೀಕ್ಷೆಯ naa ninna bidalare ಸಿನಿಮಾ ರಿಲೀಸ್ ಆಗ್ತಾ ಇದೆ. ಟೀಸರ್ ಆಗಿರ್ಬೋದು, ಹಾಡಾಗಿರ್ಬೋದು, ಎಲ್ಲ ವಿಚಾರಗಳಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಅನಂತ್ ನಾಗ್ ಸರ್ ನಟನೆಯ ಅದೇ ಟೈಟಲನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ಅದಕ್ಕೂ ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ ಅನ್ನೋ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇದ್ದೇ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತು ನಾನು ನಿಮಗೆ ಕೊಡ್ತೀನಿ. ಇವತ್ತು ಇಡೀ naa ninna bidalare ಸಿನಿಮಾದ ಕಲಾವಿದರು ನನ್ನ ಜೊತೆ ಇರ್ತಾರೆ, ನಿರ್ದೇಶಕರು ಇರ್ತಾರೆ, ಹೀರೋಯಿನ್ ಇರ್ತಾರೆ, ಹೀರೋ ಇರ್ತಾರೆ, ನಿರ್ಮಾಪಕರು ಇರ್ತಾರೆ. ಇವ್ರನ್ನೆಲ್ಲರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ ನವೀನ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್.
ಸರ್ ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. naa ninna bidalare tight naa ninna bidalare ಅಂತ ಬಂದಾಗ ನಮ್ಗೆ ನೆನಪಾಗೋದೇ ಅನಂತ್ ನಾಗ್ ಸರ್. ಸೊ ಅದೇ ಟೈಟಲ್ ಅಲ್ಲಿ ಈಗ ನೀವು ಸಿನಿಮಾ ಮಾಡಿದ್ದೀರಾ. ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್ ಇರುವಂತ ಸಿನಿಮಾ ಅಂತ ನಮ್ಗೆ ಗೊತ್ತಾಗ್ತಿದೆ ಎಲ್ಲವನ್ನು ಕೂಡ ಗಮನಿಸಿದಾಗ. ನಿಮ್ಮ ಮೊದಲ ರಿಯಾಕ್ಷನ್?
ಮೇಡಮ್, ಅದೇ naa ninna bidalare ಅದೊಂದು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ನೈನ್ಟೀನ್ ಸೆವೆಂಟಿ ನೈನಲ್ಲಿ ರಿಲೀಸ್ ಆಗಿ ತುಂಬ ದೊಡ್ಡ ಯಶಸ್ಸು ಕಂಡಂಥ ಚಿತ್ರ. ಅದೇ ಟೈಟ್ಲನ್ನು ನಾವು ಇಟ್ಕೊಂಡು ಇವಾಗ ಸಿನಿಮಾ ಮಾಡ್ತಾಯಿದ್ದೀವಿ. ಇದೇ ನವೆಂಬರ್ ಇಪ್ಪತ್ತ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದೇ ಟೈಟ್ಲ್ ಯಾಕೆ ಅಂತಂತಂದರೆ ಮೇಯ್ನು ನಮ್ಮ ಕತೆ ಅದು ಡಿಮ್ಯಾಂಡ್ ಮಾಡಿದ್ದೇ ನಮ್ಮ ಸ್ಕ್ರಿಪ್ಟು ಹಾಗೂ ಒಂದು ಕಂಟೆಂಟು. ಯಾಕಂದರೆ ಈ ಈ ಟೈಟ್ಲು ಬೇರೆ ಮುಂಚೆ ಇರಲಿಲ್ಲ, ಬೇರೆ ಟೈಟ್ಲ್ ಇಟ್ಕೊಂಡು ನಾವು ವರ್ಕ್ ಮಾಡ್ತಾಯಿದ್ವಿ. ಅದೊಂದು ರಿಜಿಸ್ಟ್ರ್ ಕೂಡ ಮಾಡಿಸಿದ್ದೆ. ಬಟ್ ಅದು ನಾವು ಕಂಟೆಂಟು, ಯಾಕಂದರೆ ನಮ್ಮದೆಲ್ಲ ಟೀಮ್ ಫಸ್ಟ್ ಆ್ಯಸ್ ಎ ಡೈರೆಕ್ಟ್ರಾಗಿ ನನಗೇನಿತ್ತು ಅಂತಂದರೆ, ನಾನು ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಈಗಿರೋ ಒಂದು ಇದಕ್ಕೆ ಕಂಟೆಂಟು ಮೇಯ್ನ್ ಇಂಪಾರ್ಟೆಂಟು. ಈಗ ಕಂಟೆಂಟ್ಗೋಸ್ಕರ ನಾವು ಕತೆಗೋಸ್ಕರ ಆರ್ಟಿಸ್ಟ್ಗಳು ಹುಡ್ಕೊಬೇಕು ಅಥವಾ ಆರ್ಟಿಸ್ಟ್ಗಳಿಗೋಸ್ಕರ ಕತೆ ಮಾಡಬಾರ್ದು, ಅದು ನನ್ನ ಇಂಟೆನ್ಷನ್ ಇದ್ದಿದ್ದು. ಹಾಗಾಗಿ ಒಂದು ಕತೆ ಮಾಡಿಕೊಂಡು ನಾವೇನೋ ಒಂದು ಫುಲ್ಲು ಫ್ಲೆಡ್ಜಾಗಿ ಒಂದು ಸಬ್ಜೆಕ್ಟು ರೆಡಿ ಮಾಡ್ಕೊಂಡಾಗ ನಾನು ಏನು ಇಟ್ಕೊಂಡು ಟೈಟ್ಲು ರೆಡಿ ಮಾಡ್ಕೊತಾ ಇದ್ದೆ ಅದು ಇದಕ್ಕೆ ಸೂಕ್ತ ಅಲ್ಲ ಅಂತ ಅನ್ನಿಸ್ತಾ ಹೋಗ್ತು. ಅದಕ್ಕೆ ಒಂದೊಂದು ಸೀನ್ಗಳು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಹೋಗ್ತಿದ್ದಂಗೆ ಒಂದು ಒಳ್ಳೆ ಸಬ್ಜೆಕ್ಟು ನಮಗೆ ಸಿಕ್ತು. ಹಾಗಾಗಿ ಈ ಸಬ್ಜೆಕ್ಟ್ಗೆ naa ninna bidalare correct title ಅಂತ ನಮ್ಗೆ ಅನಿಸಿ ನಮ್ಮ ಟೀಮ್ ಜೊತೆ ನಮ್ಮ ಪ್ರೊಡ್ಯೂಸರ್ ಜೊತೆ ಡಿಸ್ಕಸ್ ಮಾಡಿದಾಗ ತುಂಬ ಎಲ್ಲ ತುಂಬ ಎಕ್ಸೈಟ್ ಆದರು, ತುಂಬ ಖುಷಿ ಪಟ್ಟರು. ನನಗೇನು ಒಂದು ಅಂತಂದರೆ ಎಲ್ಲರೂ ಖುಷಿ ಪಡ್ತಾರೆ, ಓಕೆ ಆ ಟೈಟ್ಲು ನಮಗೆ ಓಕೆ. ಬಟ್ ಒಬ್ಬ ಡೈರೆಕ್ಟರ್ ಆಗಿ ನನಗೆ ಆ ಟೈಟ್ಲ್ ಇಟ್ಟಾಗ ಅದು ತುಂಬ ಜವಾಬ್ದಾರಿ ಆ್ಯಕ್ಚುಲಿ. ಅದು ಆ ಕಡೆ ಅನಂತ್ನಾಗ್ ಸರ್, ಲಕ್ಷ್ಮೀ ಮೇಡಮು ಈಗಲೂ ಕೂಡ ಆ naa ninna bidalare ಸಿನಿಮಾ ಸೀನ್ಸ್ಗಳನ್ನ ನೋಡಿ ಎದುರ್ಕೊಳ್ಳೋರು ಇದ್ದಾರೆ. ಚಿಕ್ಕವರಿಂದ ದೊಡ್ಡವ್ರ ತನಕನೂ ತಲುಪಿದೆ ಆ ಸಿನಿಮಾ ಏನು ಅಂತ ಗೊತ್ತು ಆಲ್ರೆಡಿ, ಇಷ್ಟು ಒಂದು ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಸಿನಿಮಾ. ಆ ಟೈಟ್ಲ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ಬೇಕಂದಾಗ ಅದಕ್ಕೆ ಜವಾಬ್ದಾರಿ ಅದು ಅದು ನಾನು ನನ್ನ ಮೇಲೆ ಅದು ಜವಾಬ್ದಾರಿ ಇರುತ್ತೆ. ಹಂಗಾಗಿ ನನಗೆ ಕಾನ್ಫಿಡೆನ್ಸ್ ಏನಿತ್ತು ಅಂತಂದರೆ, ಈಗ ಅದು ಅದೇ ಆ ಸಿನಿಮಾಗೆ ಎಲ್ಲೂ ಮಸಿ ಬಳಿ ಅಂತ ಒಂದು ಕೆಲಸ ಆಗ್ ಆಗಬಾರ್ದು. ಯಾಕಂದರೆ ಆ ಟೈಟ್ಲು ಸಿಗದೆ ಹೋದ್ರೂ ಪರವಾಗಿಲ್ಲ, ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಆ ಟೈಟ್ಲಿಗೆ ನಾವು ಇದು ಮಾಡಬಾರ್ದು ಅನ್ನೋದಕ್ಕೋಸ್ಕರ ಆ ಕಾನ್ಫಿಡೆನ್ಸ್ ಇದೆ. ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ.
ಹ್ಮ್
ಓಕೆ, ಆಡಿಯನ್ಸು ಕೂಡ ಥಿಯೇಟ್ರಿಗೆ ಬಂದು ನೋಡಿದಾಗ ಕನ್ವಿನ್ಸ್ ಆಗ್ತಾರೆ, ಏನಕ್ಕೆ ಇದು ಈ ಸಬ್ಜೆಕ್ಟ್ಗೆ ಇವ್ರು ಮಾಡಿರೋ ಸಿನಿಮಾಗೆ ಕರೆಕ್ಟು ಟೈಟ್ಲ್ ಇಟ್ಟಿದ್ದಾರಪ್ಪ, ಆ ಟೈಟ್ಲಿಗೆ ಎಲ್ಲೂ ಮೋಸ ಮಾಡಿಲ್ಲ ಅಂತ ಕ ಪಕ್ಕ ಕನ್ವಿನ್ಸ್ ಆಗ್ತಾರೆ.
ಹ್ಮ್ ಓಕೆ ಸರ್, ಈಗ ನಮಗೆ ನಿಮ್ಮ ಹಿನ್ನೆಲೆ ಬಗ್ಗೆ ಮಾತಾಡೋಣ. ಯಾಕಂದರೆ ಗೊತ್ತು ನಮಗೀಗ ನಾವು ಟ್ರೈಲರ್ ಟೀಸರ್ ನೋಡಿದ್ವಿ, ಹಾಡೆಲ್ಲ ನೋಡಿದ್ವಿ, ಸಮಥಿಂಗ್ ಸ್ಪೆಷಲ್ ಏನೋ ಇದೆ, ಹೊಸ ಪ್ರಯತ್ನವನ್ನು ಹೊಸಬ್ರು ಸೇರ್ಕೊಂಡು ಮಾಡಿದ್ದೀರಾ ಅಂತ ಗೊತ್ತಾಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ನೀವು ಈಗ ಡೈರೆಕ್ಟರ್ ಟೋಪಿಯನ್ನು ತೊಟ್ಟಿದ್ದಾಗಿದೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳಿ ಸರ್, ಯಾಕೆ ಸಿನಿಮಾಗೆ ಎಂಟ್ರಿ ಕೊಟ್ರಿ ಅಂತ ಹೇಳಿ.
ಮೇಡಮ್, ಅದೇ ನಂದು ನಂದು ಪರಿಚಯ ಅಂತಂದರೆ ನನ್ನ ಊರು ಮೈಸೂರು.
ಹ್ಮ್
ಮೈಸೂರು ಹತ್ರ ಒಂದು ಕೆ ಆರ್ ನಗರ ಅಂತ ಒಂದು ತಾಲೂಕು, ಅಲ್ಲಿ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮ ಇಬ್ಬರು ಟೀಚರ್ಸು, ಗೌರ್ಮೆಂಟ್ ಟೀಚರ್ಸು.
ಹ್ಮ್ ಹ್ಮ್
ಮತ್ತು ಅಣ್ಣ ತಂಗಿ ಇದ್ದಾರೆ.
ಹ್ಮ್
ಅಣ್ಣ ಆರ್ಥೋಪೆಡಿಕ್ ಡಾಕ್ಟರ್, ಆರ್ಥೋಪೆಡಿಷನ್ ಸರ್ಜನ್ನು ಪ್ರಸನ್ನ ಅಂತ.
ಹ್ಮ್
ಇನ್ನು ಅಪ್ಪ ಅಮ್ಮ ತಂಗಿ ಇದ್ದಾರೆ, ಅವರೆಲ್ಲ ಊರಲ್ಲಿದ್ದಾರೆ.
ಹ್ಮ್ ಓಕೆ.
ನಂದು ಏನಂತಂದರೆ ಚಿಕ್ಕ ವಯಸ್ಸು ಹೈಸ್ಕೂಲ್ ಇದ್ದಾಗಲೂ ಕೂಡ ಈ ಬರವಣಿಗೆ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ.
ಹಾಂ
ಹೈಸ್ಕೂಲ್ ಓದ್ಬೇಕಾದ್ರೂ ನನಗೆ ಬುದ್ಧಿ ಬಂದಾಗಲಿಂದನೂ ಕೂಡ ನನಗೆ ಈಗ ಅವಾಗೆಲ್ಲ ಚುಟುಕುಗಳು ಮತ್ತು ಸಾಂಗ್ಸ್ಗಳು ಇವೆಲ್ಲ ಚಿಕ್ಕ ಚಿಕ್ಕ ಪೇ ಬರ್ತಾಯಿತ್ತು.
ಹ್ಮ್ ಹಾಂ
ಅವಾಗೆಲ್ಲ ನನಗೆ ಸುಮ್ಮನೆ ಪೆನ್ನು ಪೇಪರ್ ಹಿಡ್ಕೊಂಡಾಗ ಅದೊಂದೇನೋ ಆ ಒಂದು ಸೆಳೆತ, ಆ ಪೆನ್ನು ಪೇಪರ್ ಮೇಲೆ ಭಾರಿ ಹುಚ್ಚು ನನಗೆ.
ಹ್ಮ್ ಹ್ಮ್
ಸುಮ್ಮನೆ ಫ್ರೀ ಸಿಕ್ಕಾಗೆಲ್ಲ ಈ ಬಸ್ ಟಿಕೆಟಲ್ಲಿ ಅಥವಾ ಏನಾದ್ರು ಚಿಕ್ಕ ಚಿಕ್ಕ ಪೀಸ್ಗಳು ಪೇಪರ್ಗಳು ಸಿಕ್ಕಿದ್ರು ಸಾಕು, ಪೆನ್ ಇರೋದು.
ಹ್ಮ್
ಅವಾಗ ಪೆನ್ ಅನ್ನೋದಕ್ಕಿಂತ ರಿಫಿಲ್ ಅಂತ ಬರೋದು ಚಿಕ್ಕ ಚಿಕ್ಕ ಇದ್ರದ್ದು, ಅದೆಲ್ಲ ಸುಮ್ಮನೆ ಏನೇನೋ ನನಗೆ ಅನಿಸಿದ್ದೆಲ್ಲ ಥಾಟ್ಸ್ಗಳೆಲ್ಲ ಬರೆದಿಡ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ಅದೊಂದು ಸೆಳೆತ ಇತ್ತು, ಸಿನಿಮಾಗೆ ಬರಬೇಕು ಅಥವಾ ಸಿನಿಮಾ ಡೈರೆಕ್ಷನ್ ಅಂದರೆ ಏನು, ಸಿನಿಮಾ ಅಂದರೆ ಏನು, ಸಿನಿಮಾ ಯಾರು ಎಲ್ಲಿರ್ತಾರೆ, ಬೆಂಗಳೂರು ಅಂದರೆ ಏನು, ಏನೂ ಗೊತ್ತಿರಲಿಲ್ಲ. ಅವಾಗಲಿಂದ ಏನೋ ಒಂದು ಬರವಣಿಗೆ ತುಂಬ ಹುಚ್ಚು.
ಹ್ಮ್
ಅವಾಗ ಒಂದು ಕವನಗಳ ಥರನೋ ಅಥವಾ ಸಾಂಗ್ಗಳು ಈ ಥರ ಏನೋ ಬರೀತಾ ಇದ್ದೆ.
ಹ್ಮ್
ಅವಾಗ ಕೆಲವು ಸಾ ಅವಾಗೆಲ್ಲ ಯೂಟ್ಯೂಬ್ ಮತ್ತು ಕೆಲವು ಸಾಂಗ್ಗಳದ್ದು ದೂರದರ್ಶನ ಎಲ್ಲ ಬರ್ತಿತ್ತಲ್ಲ, ಫೇಮಸ್ ಸಾಂಗ್ಗಳೆಲ್ಲ ಬಂತಂದಾಗ ಅದಕ್ಕೆ ನಾನೇ ಆ ಟ್ಯೂನ್ ಸೇಮ್ ಇಟ್ಕೊಂಡು ಲಿರಿಕ್ಸ್ ಚೇಂಜ್ ಮಾಡ್ಕೊಂಡು ಬರೀತಾ ಇದ್ದೆ.
ಹ್ಮ್ ಹ್ಮ್
ಅಂದರೆ ಈಗ ಯಾವುದು ಫಾರ್ ಎಕ್ಸಾಂಪಲ್ ಮುಂಗಾರು ಮಳೆ ಅನಿಸುತ್ತಿದ್ದೇನೆ ಯಾಕೋ ಇಂದು ಅಂತಂದಾಗ ಸೇಮ್ ಅನಿಸುತ್ತಿದೆ ಯಾಕೋ ಇಂದು ಅಂತ ಬಂದರೆ ಅದನ್ನು ಲಿರಿಕ್ಸ್ನ ಚೇಂಜ್ ಮಾಡಿ ನಾನೇ ಉಸಿರು ಹಾರು ಹೋದರು ಅಂತ ಏನೇನೋ ಸುಮ್ಮನೆ ಆ ಥರ ಏನೋ ಬರ್ಕೊಂಡು ಕೂತಿರ್ತಿದ್ದೆ.
ಹ್ಮ್ ಹಾಂ ಹ್ಮ್ ಹ್ಮ್
ಆಮೇಲೆಲ್ಲ ಎಸ್ ಎಲ್ ಸಿ ಮುಗಿತಾ ಬರ್ತಿದ್ದಂಗೆ ಇನ್ನು ಕಾಲೇಜಿಗೆ ಬರ್ತಿದ್ದಂಗೆ ಸ್ವಲ್ಪ ಸಿನಿಮಾಗಳದ್ದು ಹುಚ್ಚು. ನಮ್ಮ ಕಾಲೇಜ್ ಪಕ್ಕನೇ ಥಿಯೇಟ್ರ್ ಇತ್ತು, ಫ್ರೆಂಡ್ಸ್ ಎಲ್ಲ ಸಿನಿಮಾಗಳೆಲ್ಲ ನೋಡೋಕೆ ಹೋದಾಗ ಅವಾಗ ಅನ್ನಿಸ್ತಾ ಇತ್ತು, ಅಲ್ಲೇನೋ ಸ್ವಲ್ಪ ಮಿಸ್ಟೇಕ್ಸ್ ಇದ್ರೂ ನಾನು ಸಿನಿಮಾ ನೋಡುವಾಗ ಏಯ್ ನಾನಾಗಿದ್ರೆ ಹಿಂಗೆ ಮಾಡ್ತಿದ್ದೆ, ಇದನ್ನ ಈ ಥರ ಮಾಡ್ಬೋದಾಗಿತ್ತು, ಇದು ಈ ಥರ ಮಾಡ್ಬೋದಾಗಿತ್ತು ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ದೆ.
ಹ್ಮ್
ಫ್ರೆಂಡ್ಸ್ಗಳಿಗೂ ಗೊತ್ತಿತ್ತು, ಇವನೇನೋ ಬರೀ ಬರವಣಿಗೆ ಫಿಲಮ್ಮು ಹುಚ್ಚಿಡ್ಸ್ಕೊಂಡಿದ್ದಾನೆ ಇವನು ಅಂತ.
ಹ್ಮ್
ಬಟ್ ನಮ್ಮನೆ ಎಲ್ಲ ಏನಂತಂದರೆ ಎಲ್ಲ ಸ್ವಲ್ಪ ಎಜುಕೇಟೆಡ್ ಇರೋದು ಮನೆಯಲ್ಲಿ.
ಹ್ಮ್
ಅಪ್ಪ ಅಮ್ಮ ಇಬ್ಬರು ಗೌರ್ಮೆಂಟ್ ಟೀಚರ್ಸು, ಅಣ್ಣನೂ ಡಾಕ್ಟರು, ತಂಗಿನೂ ಅವಳು I A S ಎಕ್ಸಾಮ್ಗೆ ಎಲ್ಲ ಪ್ರಿಪೇರ್ ಆಗ್ತಾಯಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನೊಬ್ಬನೇ ಸ್ವಲ್ಪ ಎಜುಕೇಷನು ಚೆನ್ನಾಗಿ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಸ್ವಲ್ಪ ಈ ಸಿನಿಮಾದೆಲ್ಲ ಸ್ವಲ್ಪ ಇದು ಬಂದಾಗ ಆಮೇಲೆ ಕಾಲೇಜಲ್ಲೂ ಕೂಡ ಸ್ಕೂಲಲ್ಲಿ ಕಾಲೇಜಸ್ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ಸು ನಾವೇ ಒಂದು ಟೀಮ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಸ್ವಲ್ಪ ನಾಟಕಗಳ ಥರ ಮಾಡೋದು.
ಹ್ಮ್ ಹ್ಮ್
ಅದಕ್ಕೆ ನಾನು ನೀನು ಈ ಕಡೆ ಬಾ, ನೀನು ಹಿಂಗೆ ಬಾ, ನಾನು ಅಂತ ಆ ಡೈರೆಕ್ಷನ್ ಏನು ಅಂತ ಗೊತ್ತಿಲ್ಲದೆ ಹೋದ್ರೂ ಆ ಒಂದು ಲೀಡಿಂಗು ನನಗೆ ತುಂಬ ಇಷ್ಟ ಆಗ್ತಿತ್ತು.
ಹ್ಮ್
ಓಕೆ, ನೀನು ಆ ಕಮಾಂಡಿಂಗ್ ಇರುತ್ತಲ್ಲ, ಅದು ಸಖತ್ ಇಷ್ಟ ಆಯಿತು.
ಹ್ಮ್
ಆಮೇಲೆ ಓಕೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಎಲ್ಲ ಮುಗಿಸ್ಕೊಂಡು ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದೆ.
ಹ್ಮ್ ಹ್ಮ್
ಬೆಂಗಳೂರಿಗೆ ಬಂದಾದಮೇಲೆ ಒಂದೇ ಒಂದು ಇನ್ಸ್ಟಿಟ್ಯೂಟಲ್ಲಿ ಯಾವುದೋ ಒಂದು ಪರಿಚಯ ಸಿಕ್ತು.
ಹ್ಮ್
ಆಮೇಲೆ ಅಲ್ಲಿ ಫ್ರೆಂಡ್ ಸರ್ಕಲ್ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಯಾವ ಥರ ಬೇಕಂದರೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ನಮಗೆ.
ಹೌದು.
ಅವಾಗ ಇಂಡಸ್ಟ್ರಿಗೆ ಯಾವ ಥರ ಬರಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ಯಾರ ಆಫೀಸ್ ಎಲ್ಲಿರುತ್ತದೆ ಅಂದರೆ ಇವಾಗ ಅಂದರೆ ಅಟ್ಲೀಸ್ಟ್ ಗೂಗಲ್ ಸರ್ಚ್ ಮಾಡಿದ್ರೆ ಯಾರ್ದೋ ಫೋನ್ ನಂಬರ್ ಸಿಕ್ಬಿಡ್ತದೆ ಆ ಥರ.
ಹ್ಮ್
ಬಟ್ ಆ ಒಂದು ನಾನು ಹೇಳ್ತಿರೋ ಒಂದು ಏಯ್ಟಿ ನೈನ್ ಇಯರ್ಸ್ ಬಿಫೋರ್ ಅವಾಗೆಲ್ಲ ಡೈರೆಕ್ಟರ್ಗಳ ಆಫೀಸ್ ಎಲ್ಲಿರುತ್ತೆ ಗೊತ್ತಿಲ್ಲ, ಪ್ರೊಡ್ಯೂಸರ್ಸ್ ಎಲ್ಲಿ ಸಿಗ್ತಾರೆ ಗೊತ್ತಿಲ್ಲ, ಅದೇನು ಕಾಂಟ್ಯಾಕ್ಟೇ ಇರಲಿಲ್ಲ.
ಹಾಂ ಹಾಂ ಹಾಂ
ಹಿಂಗೆ ಯಾವುದೋ ಒಂದು ಇನ್ಸ್ಟಿಟ್ಯೂಟ್ಗೆ ಎಲ್ಲ ಹೋಗಿ ಆಮೇಲೆ ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಸಿಕ್ಕಿದ್ರು.
ಹ್ಮ್
ಅಲ್ಲಿಂದ ಮತ್ತೆ ಕೆಲವು ಇಂಡಸ್ಟ್ರಿಗೆ ಪರಿಚಯ ಆಯಿತು.
ಹ್ಮ್
ಅಲ್ಲಿ ಬಂದು ಒಂದು ಸಿನಿಮಾಗೆ ಅವಕಾಶ ಸಿಕ್ತು, ಅಸಿಸ್ಟೆಂಟಾಗಿ ಅಪ್ರೆಂಟಿಸ್ ಆಗಿ ಮಾಡೋಂಥಕ್ಕೆ ಸಿನಿಮಾ.
ಓಕೆ
ಅಲ್ಲಿಂದ ಶೆಡ್ಯೂಲ್ ವರ್ಕ್ಗಳು ಜಾಸ್ತಿ ಮಾಡ್ಕೊಬಂದಿದ್ದೀನಿ.
ಓಕೆ
ಈಗ ರಾಟೆ ಸಿನಿಮಾ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸಿನಿಮಾಗಳು, ರಾಜ್ಕುಮಾರ ಸಿನಿಮಾ, ಅದೆಲ್ಲ ಸ್ವಲ್ಪ ಶೆಡ್ಯೂಲ್ ವರ್ಕ್ಗಳೆಲ್ಲ ಮಾಡ್ಕೊಬಂದು ಒಂದೊಂದಾಗಿ ಒಂದೊಂದಾಗಿ ಹಂಗೆ ಕಾಂಟ್ಯಾಕ್ಟ್ ಸಿಕ್ಕಿ ಇವಾಗ ಇಲ್ಲಿಗೆ ಬಂದಿದ್ದೀವಿ
ಹ್ಮ್ ಓಕೆ, ಸೂಪರ್. ಯಾರು ನಿಮಗೆ ಸ್ಫೂರ್ತಿ? ಡೈರೆಕ್ಟರ್ ಅಂತ ಬಂದಾಗ ಯಾರು ಸ್ಫೂರ್ತಿ? ನಟ ಅಂತ ಬಂದಾಗ ಯಾರು ನಿಮಗೆ ಇಷ್ಟ ಆಗ್ತಾರೆ?
ಮೇಡಮ್.
ಯಾರಿಗೆ ನೀವು ಸಿನಿಮಾ ಮಾಡ್ಬೇಕನ್ನೋ ಕನಸಿದೆ ಮುಂದಿನ ದಿನಗಳಲ್ಲಿ?
ಮೇಡಮ್, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಾಡಬೇಕೆಂದರೆ ಪ್ರತಿಯೊಬ್ಬರಿಗೂ ಒಂದು ಆಸೆ ಇದ್ದೇ ಇರುತ್ತೆ.
ಹೌದೌದು.
ಎಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆಲ್ಲ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದೇ ಥರ ನನಗೂ ಒಂದು ಆಸೆ ಇದೆ.
ಹ್ಮ್
ಒಬ್ಬ ನಾನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಿನಿಮಾ ಮಾಡಬೇಕು, ಒಂದು ದೊಡ್ಡ ದೊಡ್ಡ ಆಕ್ಟ್ ಹೀರೋಗಳಿಗೆ ಸಿನಿಮಾ ಮಾಡಬೇಕು.
ಹ್ಮ್
ಅದ್ರ ಜೊತೆಗೆ ಏನಂತಂದರೆ ಒಬ್ಬ ಹಾ ದೊಡ್ಡ ಹೀರೋಗಳು ಇಟ್ಕೊಂಡು ಮಾಡೋದ್ರ ಜೊತೆಗೆ ನನಗೆ ಮೇಯ್ನು ಇವಾಗ ಏನು ನಾನು ನಾನಿನ್ನ ಬಿಡಲಾರೆ ಸಬ್ಜೆಕ್ಟ್ ಏನು ಮಾಡ್ಕೊಂಡ್ರೆ ಅದು ತುಂಬ ತೃಪ್ತಿ ಕೊಟ್ಟಿದೆ.
ಹ್ಮ್ ಹ್ಮ್
ಅದೇ ಥರ ಅಪ್ಕಮಿಂಗ್ ಸಿನಿಮಾಗಳಲ್ಲೂ ಕೂಡ ಏನೋ ನಾರ್ಮಲಾಗಿ ಇಲ್ಲಿವರೆಗೂ ಒಂದು ಲವ್ ಸ್ಟೋರಿ ಆಗಿರ್ಬೋದು, ಅಥವಾ ಇನ್ನೊಂದು ಬೇರೆ ಒಂದು ಆ್ಯಕ್ಷನು, ನಾಲ್ಕೈದು ಫೈಟ್ ಹಾಕ್ಬಿಟ್ಟು, ಅಥವಾ ಒಂದು ಹೀರೋ ಹೀರೋಯಿನು ಒಂದು ರೋಸ್ ಇದ್ದರೆ ಲವ್ ಸ್ಟೋರಿ, ಅದೆಲ್ಲ ಬಿಟ್ಟು ಕಂಟೆಂಟ್ ಇರಬೇಕು.
ಹ್ಮ್ ಹ್ಮ್ ಹೌದು.
ನಾನು ಏನೇ ಮಾಡಿದ್ರು ಅದ್ರ ಜೊತೆಗೆ ಒಂದು ಮೇಯ್ನ್ ಕಂಟೆಂಟ್ ಇರಬೇಕು. ಎಲ್ಲೂ ಆಡಿಯನ್ಸ್ಗೆ ಬೋರ್ ಆಗದೆ ಇರೋ ಥರ.
ಹ್ಮ್
ಆಗ ನಮ್ಮ ಸಿನಿಮಾದಲ್ಲಿ ಏನಕ್ಕೆ ಈ ಸಬ್ಜೆಕ್ಟ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ಥರ ಸಬ್ಜೆಕ್ಟ್ ನಾವು ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ಇವಾಗ ನಾವು ಸಸ್ಪೆನ್ಸ್ ಆಗಿರ್ಬೋದು, ಸಸ್ಪೆನ್ಸ್ ಥ್ರಿಲ್ಲರ್, ಹಾರರ್ ಈ ಥರದ ಹಲವಾರು ಸಿನಿಮಾಗಳನ್ನು ನೋಡ್ಬಿಟ್ಟಿದ್ದೀವಿ ನಾವು.
ಹ್ಞೂ
ಅದಕ್ಕೆಲ್ಲದಕ್ಕೂ ತೀರಾ ಭಿನ್ನವಾಗಿ naa ninna bidalare ಸಿನಿಮಾ ಹೇಗೆ ನಿಲ್ಲುತ್ತೆ, ನಮ್ಗೆ ಏನು ಕೊಡುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ನಾನು ಈ ಸಿನಿಮಾ ನಮ್ಮ naa ninna bidalare ಏನಕ್ಕೆ ನೋಡಬೇಕು, ಎಲ್ಲದಕ್ಕಿಂತ ವಿಭಿನ್ನ ಏನಕ್ಕೆ ಅಂತಂದರೆ, ಇಲ್ಲಿವರೆಗೂ ರೆಗ್ಯುಲರ್ ಆಗಿ ತುಂಬ ಕಡೆ ಹೇಳ್ಕೊ ಬಂದಿದ್ದೀನಿ ನಾನು.
ಹ್ಮ್
ಏನಂತಂದರೆ ರೆಗ್ಯುಲರಾಗಿ ಹಾರರ್ ಸಿನಿಮಾಗಳು ಏನಕ್ಕೆ ನಾವು ನೋಡ್ಕೊ ಬಂದಿದ್ದೀವಿ ಇಲ್ಲಿ ತನಕ, ಒಂದು ಯಾವುದೋ ಒಂದು ಟೀಮ್ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ರೆಗ್ಯುಲರಾಗಿ ಹೇಳ್ತಾ ಇರೋದು ನಾವು ನಮ್ಮ ನಾನು ನೋಡಿದ ಮಟ್ಟಿಗೆ ಯಾವುದೋ ಒಂದು ಟೀಮ್ ಇರುತ್ತೆ, ಒಂದು ನಾಲ್ಕೈದು ಜನ ಫ್ರೆಂಡ್ಸು ಎಲ್ಲೋ ಟ್ರೆಕ್ಕಿಂಗ್ ಹೋಗ್ತಾರೆ, ಅಲ್ಲೆಲ್ಲೋ ಕತ್ಲೆ ಆಗ್ಬಿಡುತ್ತೆ, ಅಥವಾ ಕಾರೆಲ್ಲ ಹೋಗ್ತಿರ್ಬೇಕು ಪಂಚರ್ ಆಗಿಬಿಡುತ್ತೆ, ಯಾವುದೋ ಒಂದು ಮನೆಗೆ ಹೋಗ್ಬಿಟ್ಟು ಬೂತ್ ಬಂಗ್ಲೆ ಸೇರ್ಕೊಂತಾರೆ, ಅಲ್ಲಿ ಯಾವುದೋ ಆತ್ಮ ಬರುತ್ತೆ.
ಹ್ಮ್
ಬಂದಾದ್ಮೇಲೆ ಅಲ್ಲಿ ಆತ್ಮ ಏನು ಅಂತ ಅಂದ್ಬಿಟ್ಟು ಫ್ಲ್ಯಾಶ್ ಬ್ಯಾಕ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಅದೇನೋ ಒಂದು ಇದರಲ್ಲಿ ಅವನು ಸಾಯಿಸಿರ್ತಾರೆ, ಆ ಆತ್ಮ ಬಂದು ರಿವೆಂಜ್ ತೊಗೊಳುತ್ತೆ, ಯಾರು ಸಾಯಿಸಿರ್ತಾರೆ ಅವ್ರ ಮೇಲೆ ರಿವೆಂಜ್ ತೊಗೊಳುತ್ತೆ.
ಹಾಂ. ಹ್ಮ್
ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಎಲ್ಲಾನು ಇಲ್ಲಿವರೆಗೂ ನೋಡ್ಕೊ ಬಂದಿರೋದು. ಬಟ್ ನಮ್ಮದು ನಾನು ಓವರ್ ಕಾನ್ಫಿಡೆಂಟಲ್ಲಿ ಹೇಳ್ಕೊತಿದ್ದೀನಿ ಅಂತಲ್ಲ, ಯಾಕಂದರೆ ಸಿನಿಮಾ ನೋಡಿದ್ಮೇಲೆ ಆಡಿಯನ್ಸ್ಗೆ ಗೊತ್ತಾಗುತ್ತೆ ನಾನು ಇವತ್ತು ಏನು ಮಾತಾಡ್ತಿದ್ದೀನಿ, ಡೈರೆಕ್ಟರ್ ಏನಕ್ಕೆ ಅವತ್ತು ಹಂಗೆ ಮಾತಾಡಿದ್ರು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಏನಕ್ಕಂತಂದರೆ ಇಲ್ಲಿ ಹಾರರ್ ಅಂತಂದರೆ ರಿವೆಂಜ್ ಅಂತಲ್ಲ, ರಿವೆಂಜ್ ಬಿಟ್ಟು, ಯಾಕಂದರೆ ನಾವು ಇಲ್ಲಿವರೆಗೂ ಏನು ಹಾರರ್ ಮಾಡ್ಕೊ ಬಂದಿದ್ದೀವಿ ಆ ರೆಗ್ಯುಲರ್ ಪ್ಯಾಟರ್ನ್ ಎಲ್ಲ ಬಿಟ್ಟು ಬ್ರೇಕ್ ಮಾಡಿ ನಾವು ಬೇರೆ ಥರನೇ ಸಿನಿಮಾ ಮಾಡಬೇಕು ಅಂತಲೇ ಬಂದಿದ್ದೀವಿ.
ಹ್ಮ್ ಹ್ಮ್
ಇದು ಹಾರರ್ ಅನ್ನೋದು naa ninna bidalare ಅಂದ್ರೇ ಆಡಿಯನ್ಸ್ಗೆ ಹಾರರ್ ಅಂತಲೇ ಫಿಕ್ಸ್ ಆಗ್ತಾರೆ.
ಹ್ಮ್
ನಿಜ, ಹಾರರ್ ಅನ್ನೋದು ಒಂದು ಎಲಿಮೆಂಟ್ ಅಷ್ಟೇ. ಹಾರರ್ ಅನ್ನೋದು ಭಯಪಡಿಸೋದು ತುಂಬ ಸನ್ನಿವೇಶಗಳಿದೆ.
ಹ್ಮ್
ಹಾರರ್ ಈ ಥರ ಒಂದು ಜಾನರ್ನ ಇಷ್ಟಪಡೋಂಥ ಆಡಿಯನ್ಸ್ಗೆ ಕೂಡ ಇದು ತುಂಬ ಇಷ್ಟಪಡ್ತಾರೆ. ಹ್ಞೂ ಮೇಡಮ್, ಖಂಡಿತ ಭಯ ಅಂತೂ ಇಲ್ಲ.
ಎಷ್ಟು ಭಯ ಇದೆ ಅಂತ ಹೇಳಿ? ಹಾಂ, ಸೂಪರ್.
ಏನಕ್ಕಂದರೆ ತುಂಬ ಕಾನ್ಫಿಡೆಂಟಲ್ಲಿದ್ದೀವಿ, ಖಂಡಿತವಾಗ್ಲೂ ತುಂಬ ಕಾನ್ಫಿಡೆಂಟಲ್ಲಿದ್ದೀವಿ.
ಹ್ಮ್ ಹ್ಮ್
ಎಲ್ಲರೂ ಕೇಳ್ತಿದ್ದಾರೆ, ಏನೋ ತುಂಬ ಕಾನ್ಫಿಡೆಂಟ್, ಓವರ್ ಕಾನ್ಫಿಡೆಂಟಲ್ಲಿದ್ದೀರಾ, ಹಂಗೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತ. ಖಂಡಿತ ಅದು ಯಾವ ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೆ ಬಿಟ್ಟೆ, ನಮಗೆ ಏನಂತಂದರೆ ಮೇಡಮ್, ನಾವು ಮಾಡಿರೋ ಸಿನಿಮಾ ಏನಕ್ಕಂತಂದರೆ ಇದು ಸಿನಿಮಾ ರಿಲೀಸ್ ಆದಮೇಲೂ ಕೂಡ ಇದು ಇಂಟರ್ವ್ಯೂ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಏನಕ್ಕಂತಂದರೆ ನಾವು ಮಾಡಿರೋ ಸಿನಿಮಾ, ಯಾಕಂದರೆ ಆಲ್ರೆಡಿ ಟೀಸರ್ ಬಿಟ್ಟಿದ್ದೀವಿ, ಎರಡು ಸಾಂಗ್ ಬಿಟ್ಟಿದ್ದೀವಿ, ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತದೆ, ಫೀಡ್ಬ್ಯಾಕ್ ಬರ್ತಿದೆ.
ಹ್ಮ್
ಯಾಕಂದರೆ ಒಂದು ಒಳ್ಳೆ ಕ್ವಾಲಿಟಿ, ಯಾಕಂದರೆ ಕೆಲವು ಕಡೆ ಒಂದು ಒಳ್ಳೆ ಕಂಟೆಂಟ್ ಇರುತ್ತೆ, ಅದನ್ನು ಜನಗಳಿಗೆ ತಲುಪಿಸೋ ರೀತಿನಲ್ಲಿ ಎಡುಬಿಟ್ಟಿರ್ತೀವಿ, ಒಳ್ಳೆ ಮೇಕಿಂಗ್ ಇರಲ್ಲ, ಆ ಸಿನಿಮಾಗೆ ಏನು ನ್ಯಾಯ ಕೊಡಬೇಕು ಅದು ಕೊಟ್ಟಿರಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು ತುಂಬ ಒಳ್ಳೆ ಕ್ವಾಲಿಟಿ ಇರುತ್ತೆ, ಒಳಗಡೆ ಇಡೀ ಸಿನಿಮಾ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ, ಬಟ್ ಒಳಗಡೆ ಕತೆ ಇರಲ್ಲ, ಕಂಟೆಂಟ್ ಇರಲ್ಲ.
ಹ್ಮ್
ನಾನು ಇವೆರಡೂ ಯಾವುದನ್ನು ನಾವು ಮಿಸ್ ಮಾಡೋದು ಬೇಡ, ಯಾಕಂದರೆ ಎರಡೂ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಒಳ್ಳೆ ಕ್ವಾಲಿಟಿ ಬಗ್ಗೆನೂ ಗಮನ ಕೊಟ್ಟಿದ್ದೀವಿ, ಸ್ಕ್ರಿಪ್ಟ್ ವರ್ಕಿಗೆ ಏನು ಬೇಕು ನ್ಯಾಯ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ.
ಹ್ಮ್
ಯಾಕಂದರೆ ನಾನೊಬ್ಬ ಆಡಿಯನ್ಸ್ ಆಗಿ ಸಿನಿಮಾ ತುಂಬ ಸಿನಿಮಾಗಳು ನೋಡಿದ್ದೀವಿ, ಅದನ್ನು ಎಷ್ಟೇ ಇರಿಟೇಟ್ ಆದ್ರೂ ಏ ಸಿನಿಮಾದಲ್ಲಿ ಏನೂ ಇಲ್ಲ ಅಂದರೂ ಕೊನೆಯಲ್ಲಿ ಎದ್ದು ಬಿಡ್ ಎದ್ದು ವಾಪಸ್ ಬಂದ್ಬಿಡ್ಬೇಕು ಅನ್ಸ ಅನ್ನೋ ಥರ ಆಗ್ಬಿಟ್ಟಿದೆ, ಅಷ್ಟು ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ಕೆಲವು ಸಿನಿಮಾಗಳು ನೋಡಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಸಿನಿಮಾ ನೋಡಬೇಕಾದ್ರೆ ಇನ್ನೊಬ್ಬ ಆಡಿಯನ್ಸ್ಗೆ ನನಗೆ ಬಂದಿರೋ ಫೀಲ್ ಬರಬಾರ್ದು, ಅದನ್ನು ನಾನು ಇಟ್ಕೊಂಡು ಕತೆ ಮಾಡಿರೋದು.
ಹ್ಮ್ ಸೂಪರ್ ಸೂಪರ್ ಸರ್, ತುಂಬ ಇಷ್ಟ ಆಯ್ತು ನಿಮ್ಮ ಮಾತುಗಳು. ಆ್ಯಕ್ಚುಲಿ ಕುಗ್ಗೋರೇ ಹೆಚ್ಚು, ಆದರೆ ನೀವು ಹಂಗಲ್ಲ, ಚೆನ್ನಾಗಿಲ್ಲ ಸಿನಿಮಾನ ಹೋಗಿ ನೋಡಿ ಅವ್ರು ಏನು ಮಾಡಿದ್ದಾರೆ ಮಿಸ್ಟೇಕ್ಗಳನ್ನು ತಿಳ್ಕೊಂಡು ನನ್ನ ಸಿನಿಮಾದಲ್ಲಿ ನಾನು ಅದನ್ನು ಮಾಡಬಾರ್ದು ಅನ್ನೋದು ಆ್ಯಕ್ಚುಲಿ ಒಳ್ಳೆಯ ಒಂದು ವರ್ಕ್ ಮಾಡಿದ್ದೀರಾ ಇದರ ಹಿಂದೆ ಅಂತ ಗೊತ್ತಾಗ್ತಾ ಇದೆ.
ಹಾಂ, ಹೌದು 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 ಹೌದು
ಕಾನ್ಫಿಡೆಂಟ್ ಕೂಡ ಸೂಪರ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್.
ಇದೆ ಮೇಡಮ್. ಅದು ನಾವು ಮಾಡಿರೋ ಸಿನಿಮಾ ಮೇಡಮ್, ನಾವು ಮಾಡಿರೋ ಸಿನಿಮಾದಿಂದ ನಮ್ಮ ಕಾನ್ಫಿಡೆನ್ಸ್ ಇದೆ, ಹಂಗಾಗಿ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀನಿ.
ಹೌದು, ಸೂಪರ್
ಎಲ್ಲೋ ಒಂದು ಹುಳುಕಿತ್ತು ಅಥವಾ ನಾವೇನೋ ಏಯ್ ಇಷ್ಟು ಇಷ್ಟ ಆಗಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಮಾತಾಡ್ತಿರ್ಲಿಲ್ಲ.
ಸೂಪರ್ ಸರ್. ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಆ್ಯಂಡ್ ಇದ್ರ ಜೊತೆಗೆ naa ninna bidalare ಅಂದರೆ ನಿಮ್ಮ ಮೊದಲ ಮಗು ಇದು, ಸೊ ತುಂಬ ಕನಸಿರುತ್ತೆ ಅದ್ರ ಬಗ್ಗೆ.
ಹ್ಞೂ ಹೌದು ಹೌದು
ಏನಾದರೂ ಎಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ಮೇಡಮ್, ಎಲ್ಲೂ ಹೇಳದೇ ಇರ್ತಕ್ಕಂಥ ವಿಚಾರ ತುಂಬ ಇದೆ, ಬಟ್ ಅದನ್ನು ಈಗ ರಿವೀಲ್ ಮಾಡಿದ್ರೆ ಆಡಿಯನ್ಸ್, ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಹೆಂಗಾಗ್ಬಿಟ್ಟಿದೆ, ನಾವು ಟೀಸರ್ ಕಟ್ ಮಾಡ್ಬೇಕಾದ್ರೂ ಅಷ್ಟೇ ಮೇಡಮ್, ತುಂಬ ಐದು ಆರು ಹತ್ತು ಹದಿನೈದಕ್ಕೆ ಸರಿ ನಾವು ರೀಕರೆಕ್ಷನ್ಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಏನಕ್ಕಂದರೆ ಇಡೀ ಸಿನಿಮಾದಲ್ಲೇ ಕಂಟೆಂಟು ಬೇರೆ ಥರನೇ ಇದೆ.
ಹ್ಮ್
ನಾವು ಟೀಸರ್ ಕಟ್ ಮಾಡೋಕ್ಕೇ ಎಲ್ಲಾದರೂ ಈ ವಿಷಯಗಳು ಬಿಟ್ಕೊಟ್ಬಿಡ್ತೀವಿ, ಯಾಕಂದರೆ ಒಂದೂವರೆ ನಿಮಿಷ ಟೀಸರ್ ಕಟ್ ಮಾಡೋಕ್ಕಾಗಲಿಲ್ಲ ನಮಗೆ. ಏನಕ್ಕಂದರೆ ಅಷ್ಟು ಕಂಟೆಂಟ್ ಇದೆ, ಯಾವುದನ್ನು ಒಂದೂವರೆ ನಿಮಿಷಕ್ಕೆ ತುಂಬ್ಸೋಕ್ಕಾಗ್ತಿಲ್ಲ, ಸಿನಿಮಾ ಪೂರ್ತಿ ಕಂಟೆಂಟ್ ಇದೆ.
ಹ್ಮ್
ಎಲ್ಲೋ ಒಂದು ಶಾರ್ಟ್ ಬಿಟ್ಕೊಟ್ರು ಅಥವಾ ಎಲ್ಲೋ ಒಂದು ವಿಷಯ ಬಿಟ್ಕೊಟ್ರು ಆಡಿಯನ್ಸ್ಗೆ ಅದು ಸಿನಿಮಾದಲ್ಲೇ ಬಂದು ಆ ಥ್ರಿಲ್ಲಿಂಗ್ ಅಲ್ಲೇ ಇರಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇನ್ನು ತಾರಾ ಬಳಗ ಅಂತ ಬಂದರೆ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಎಲ್ಲ, ಯಾಕಂದ್ರೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಹೆಸರು ಮಾಡಿರೋ ಕಲಾವಿದರಿದ್ದಾರೆ.
ಹ್ಮ್ ಹ್ಮ್
ಇ ಟಿ ವಿ ಶ್ರೀಧರ್ ಅಂತ ಕರೀತಾರೆ, ಕೆ ಎಸ್ ಶ್ರೀಧರ್ ಸರು ಸಿದ್ಲಿಂಗು ಸಿನಿಮಾ ಮಾಡಿದ್ರು ಅವರು, ಶೀನ್ ಸೀನಿಯರ್ ಆರ್ಟಿಸ್ಟ್ ಅವರಿದ್ದಾರೆ.
ಹ್ಮ್ ಹ್ಮ್
ಶ್ರೀನಿವಾಸ್ ಪ್ರಭು ಸರ್ ಎಲ್ಲರಿಗೂ ಗೊತ್ತಿರೋದು, ಅವರು ಅವ್ರು ಸರ್ ಇದ್ದಾರೆ.
ಹ್ಮ್
ಹರಿಣಿ ಮೇಡಮ್ಮು ಬಜರಂಗಿ ಸಿನಿಮಾದೆಲ್ಲ ಮಾಡಿದ್ರು, ಅವರಿದ್ದಾರೆ.
ಹೌದು.
ಆಮೇಲೆ ನಮ್ಮ ಮಾಂತೇಶ ಟಗರುಪಲ್ಲಿ ಎಲ್ಲ ಮಾಡಿದ್ರು ಗೊತ್ತಿರುತ್ತೆ, ಮಾಂತೇಶ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಮಿಡಿ ಕಿಲಾಡಿಗಳು ಸೀರುಂಡ ರಘು ಇದ್ದಾರೆ.
ಸೀರುಂಡೆ ರಘು.
ಆಮೇಲೆ ಲಕ್ಷ್ಮೀ ಸಿದ್ದಯ್ಯ ಅವರಿದ್ದಾರೆ.
ಹ್ಮ್
ಆಮೇಲೆ ಮಂಜುಳಾ ರೆಡ್ಡಿ ಅಂತ ಇದ್ದಾರೆ.
ಹ್ಮ್
ಆಮೇಲೆ ಮೇಜರ್ಲಿ ಇನ್ನೊಂದು ಹೇಳಬೇಕು, ಒಂದಿಬ್ಬರು ಲೋಹಿತ್ ಮತ್ತು ಅನನ್ಯ ಅಂತ ಇಬ್ಬರು ಮಕ್ಕಳಿದ್ದಾರೆ, ಅವ್ರುಗಳ್ದು ತುಂಬ ಮೇಜರ್ ಕ್ಯಾರೆಕ್ಟರು.
ಹ್ಮ್
ಅದು ಬಿಟ್ಟರೆ ಪಂಚಿ ಅಂತ ಅವರು ನಮ್ಮದು ನಾಲ್ಕನೇ ಸಿನಿಮಾ, ನಮ್ಮ ಹೀರೋ.
ಹ್ಮ್ ಹ್ಮ್
ಮುಂಚೆ ಮೂರು ಸಿನಿಮಾಗಳು ಹೀರೋ ಆಗಿ ಮಾಡಿದ್ದಾರೆ, ಇದು ನಮ್ಮ ನಾಲ್ಕನೇ ಸಿನಿಮಾ.
ಹ್ಮ್
ಇನ್ನು ಅಂಬಾಲಿ ಅಂತಂದ್ಬಿಟ್ಟು ಅಂಬಾಲಿ ಭಾರತಿ ಅಂತ ಅವರು ಮೊದಲನೇ ಸಿನಿಮಾ ಹೀರೋಯಿನ್ ಆಗಿ.
ಓಕೆ, ಪ್ರೊಡ್ಯೂಸರ್ ಆಗಿ ಬಂದವರು ಅವರೇ ನಟಿಯಾಗಿ ಹೋಗ್ತಾರೆ.
ಹಾಂ, ಹೌದು ಹೌದೌದು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು naa ninna bidalare ಸಿನಿಮಾದ ನಿರ್ದೇಶಕ ನವೀನ್ ಜಿ ಎಸ್ ಅವರ ಮಾತುಗಳು. ಈಗ ನನ್ನ ಜೊತೆ ಹೀರೋಯಿನ್ ಇರ್ತಾರೆ, ನಿರ್ಮಾಪಕಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಬರ್ತಾರೆ, ಆದರೆ ಅವರೇ ಹೀರೋಯಿನ್ ಆಗಿ ಕೆಲಸವನ್ನ ಮಾಡಿದ್ದಾರೆ, ಅದ್ಭುತವಾಗಿ ನಟಿಸಿದ್ದಾರೆ ಕೂಡ. ನನ್ನ ಜೊತೆ ನಾ ನಿನ್ನ ಬಿಡಲಾರೆ ಚಿತ್ರತಂಡ ಇದೆ. ಇಲ್ಲಿ ಗಮನಿಸ್ಬೋದು, ಮುಖ್ಯವಾಗಿ ನಿರ್ಮಾಪಕಿ ಆಗಬೇಕು ಅಂತ ಸಣ್ಣ ವಯಸ್ಸಿನಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು ಅಂಬಾಲಿ ಭಾರತಿಯವರು. ಅದಾದ ಬಳಿಕ ಅವರೇ ನಾಯಕಿಯಾಗಿ ಈ ಸಿನಿಮಾದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಯಾವುದನ್ನು ಕೂಡ ಈಗ ಸ್ಟಂಟ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಯಾವುದನ್ನು ಕೂಡ ಅವರು ಕಲ್ತಿಲ್ಲ, ಎಲ್ಲವೂ ಕೂಡ ಸ್ಪಾಟಲ್ಲೇ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಹೇಗಿತ್ತು ಈ ಜರ್ನಿ ಅನ್ನೋದನ್ನ ಅವರ ಮಾತುಗಳಿಂದಲೇ ಕೇಳ್ತಾ ಹೋಗ್ತೀನಿ. ಮೊದಲಿಗೆ ಅಂಬಾಲಿ ಭಾರತಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ಖುಷಿ ಆಯಿತು. ಆಫ್ the camera ಕೂಡ ಮಾತನಾಡ್ತಾ ಇದ್ವಿ ನಾವು. ಅಂದರೆ ಸ್ಟಂಟ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲವೂ ಕೂಡ ಆ ಸ್ಪಾಟಲ್ಲೇ ಕಲಿತು ಮಾಡೋದಷ್ಟು ಈಸಿ ಅಲ್ಲ.
ಎಸ್,
ಹೇಗಿತ್ತು ಚಾಲೆಂಜು? ಆ್ಯಂಡ್ naa ninna bidalare ಅಂತ ಬಂದಾಗ ನೀವು ನಿರ್ಮಾಪಕಿಯಾಗಿ ಬಂದವರು, ಕಡೆಗೆ ನೀವೇ ನಾಯಕಿಯಾಗಿ ನಟಿಸಿದ್ದೀರಾ. ಈ ಎಲ್ಲ ರೋಚಕ ಸಂಗತಿಗಳನ್ನು ದಯವಿಟ್ಟು ಶೇರ್ ಮಾಡಿ ಮ್ಯಾಮ್.
ಆ್ಯಕ್ಚುಲಿ ನೀವು ಹೇಳ್ದಂಗೆ ನಿರ್ಮಾಪಕಿಯಾಗಿ ಬರಬೇಕು ಅಂತ ಉದ್ದೇಶ ಇರಲಿಲ್ಲ ಮೇಡಮ್.
ಹಾಂ ಹಾಂ ಏಯ್ ಸೂಪರ್.
ಬಂದಿದ್ದೆ ನಾನು ನಟಿ ಆಗಬೇಕು ಅಂತ.
ಹಾಂ
ಸೊ ಆಕಸ್ಮಿಕವಾಗಿ ನಿರ್ಮಾಪಕಿ ಆಗಬೇಕಾಯ್ತು.
ಹಾಂ
ಇದು ಜರ್ನಿ ಹೆಂಗಾಯಿತು ಅಂತಂದರೆ, ನಾನು ಬಂದಿರೋದು ಟ್ವೆಂಟಿ ನೈನ್ಟೀನಲ್ಲಿ ಇಂಡಸ್ಟ್ರಿಗೆ.
ಹಾಂ ಹಾಂ ಹ್ಞೂ
ಚಿಕ್ಕ ಪುಟ್ಟ ಪಾತ್ರ ಮಾಡ್ತಿದ್ದೆ. ಸೊ ಮಾಡಿದ್ದೆಲ್ಲ ಟೆಲಿಕಾಸ್ಟ್ ಆದಾಗ ನಾನೇ ರೆಕಾರ್ಡ್ ಮಾಡಿಬಿಟ್ಟು ನಾನು ಅಮ್ಮಂಗೆ ಅಮ್ಮಂಗೆ ತೋರಿಸ್ತಿದ್ದೆ.
ಹ್ಞೂ
ಅಮ್ಮ ಇದು ನೋಡು, ನಂದಿದು ಬಂದಿದೆ ಝೀ ಕನ್ನಡದಲ್ಲಿ, ಕಲರ್ಸ್ ಕನ್ನಡದಲ್ಲಿ, ಈ ಥರ ಎಲ್ಲ ಅಂತ ತೋರಿಸ್ತಿದ್ದೆ.
ಹಾಂ ಏಯ್ ಸೂಪರ್. ಹಾಂ
ಆಮೇಲೆ ಒಂದು ಚಿಕ್ಕ ಪುಟ್ಟ ಪಾತ್ರ ನಾನು ಮೂವೀಸ್ ಎಲ್ಲ ಮಾಡ್ತಿದ್ದೆ.
ಹಾಂ ಹಾಂ
ಅದೆಲ್ಲ ತೋರಿಸಿದಾಗ ಅಮ್ಮ ನಿಜವಾಗ್ಲೂ ತುಂಬ ಇಂಪ್ರೆಸ್ ಆಗಿರ್ತಿದ್ರು.
ಹ್ಞೂ
ಅಂದರೆ ನನ್ನ ಮಗಳು ಇಷ್ಟು ಚೆನ್ನಾಗಿ ಮಾಡ್ತಾಳ ಆ್ಯಕ್ಟಿಂಗು, ಇಷ್ಟು ಚೆನ್ನಾಗಿ ಕಾಣಿಸ್ಕೋತಾಳ ಸ್ಕ್ರೀನ್ ಮೇಲೆ ಅಂತ.
ಹ್ಞೂ
ಸೊ ಹಾಗೆ ಸ್ಟಾರ್ಟ್ ಆಗಿದ್ದು.
ಹ್ಞೂ
ಆಮೇಲೆ ನಮ್ಮ ಡೈರೆಕ್ಟರ್ ನನ್ನ ಪರಿಚಯ ಆಗಿದ್ದರು. ನಾನು ಟ್ವೆಂಟಿ ನೈನ್ಟೀನಲ್ಲಿ ನಾನು ಬಂದಿದ್ದಾಗ ಆಡಿಷನ್ ಥ್ರೂ ಯಾವುದೋ ಒಂದು ಆಡಿಷನಿಗೆ ಹೋಗಿದ್ದೆ, ಅಲ್ಲೇ ನನಗೆ ಡೈರೆಕ್ಟರ್ ಪರಿಚಯ ಆಗಿದ್ದು.
ಹ್ಞೂ
ನಮ್ಮದು ಅವ್ರದ್ದು ಒಂದು ನಾಲ್ಕೈದು ವರ್ಷದ ಫ್ರೆಂಡ್ಶಿಪ್ಪು ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹ್ಞೂ
ಆಮೇಲೆ ಅವರು ಅವರು ಸಿನಿಮಾ ಮಾಡಬೇಕು ಅಂತ ಅನ್ಕೋತಿದ್ರು ಆ ಟೈಮಲ್ಲಿ. ಅವರು ಒಂದು ಎರಡು ಮೂರು ಪ್ರೊಡ್ಯೂಸರ್ಸ್ನ ಹುಡುಕಿದ್ರು.
ಹ್ಞೂ
ಆ producers due to Covid pandemic ಅಂತ ಹೇಳ್ಬಿಟ್ಟು ಅವರು ವರ್ಕ್ ಆಗಲಿಲ್ಲ. ಸೊ ನಾನು ಒಂದು ಸತಿ ಕತೆ ಕೇಳಿದೆ, ಸರ್ ಏನಿರ್ಬೋದು ಕತೆ, ಒಂದು ಸತಿ ರೀಡಿಂಗ್ ಕೊಡ್ತೀರಾ ಅಂತ.
ಹ್ಞೂ ಹ್ಞೂ
ಕತೆ ಕೇಳಿದಾಗ ನಿಜವಾಗ್ಲೂ ತುಂಬ ಇಂಪ್ರೆಸಿವ್ ಇಂಪ್ರೆಸಿವ್ ಕತೆ ಅದು.
ಹ್ಞೂ
ಆಮೇಲೆ ನಾನು ಅಮ್ಮನ ಜೊತೆ ಮಾತಾಡಿದೆ, ಅಮ್ಮ ಈ ಥರ ನಾನು ಒಬ್ಬರು ಫ್ರೆಂಡು ಡೈರೆಕ್ಟರ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಕನ್ ಕತೆ ಮಾಡ್ಕೊಂಡಿದ್ದಾರೆ, ನೀವು ಒಂದು ಸತ ಕೇಳ್ತೀರೇನು, ಊರಿಗೆ ಕರ್ಕೊಂಡು ಬರಲಾ ಅಂತ.
ಹ್ಞೂ ಹ್ಞೂ
ಸರಿ ಆಯ್ತಮ್ಮ ಕರ್ಕೊಂಡು ಬಾ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ನಾನು ನಮ್ಮ ಊರಿಗೆ ಕಲಬುರ್ಗಿ ಕರ್ಕೊಂಡು ಹೋದೆ.
ಹ್ಞೂ
ಸರ್ ಬಂದರು, ನವೀನ್ ಅವರು ಬಂದುಬಿಟ್ಟು ಎಲ್ಲ ರೀಡಿಂಗ್ ಹೇಳಿದ್ರು. ಅಮ್ಮಂಗೂ ತುಂಬ ಇಷ್ಟ ಆಯಿತು.
ಹ್ಞೂ
ಸರಿ ಆವಾಗಲೇ ಡೈರೆಕ್ಟ್ ಅಲ್ಲೇ ಆನ್ ಸ್ಪಾಟ್ ಈ ಕತೆನ ನಾವೇ ಡೈ ಪ್ರೊಡಕ್ಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ಮ್ಯಾಮ್.
ಹ್ಞೂ ಏಯ್ ಸೂಪರ್. ನಿಮ್ಮ ಹಿನ್ನೆಲೆ ಹೇಳಿ ಮ್ಯಾಮ್. ಈಗ ಅಂಬಾಲಿ ಭಾರತಿ ಅಂತ ಬಂದಾಗ ನೀವು ಯಾರು, ಅಂದರೆ ನಿಮ್ಮ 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 ಹಿನ್ನೆಲೆ, ಊರು ಗೊತ್ತಾಯಿತು, ಕಲಬುರಗಿ ಅಂತ ಗೊತ್ತಾಯಿತು, ಎಜುಕೇಷನ್ ಆಗಿರ್ಬೋದು, ಸಿನಿಮಾ ರಂಗಕ್ಕೆ ಯಾಕೆ ಬರಬೇಕು ಅಂತ ಅಂದ್ಕೊಂಡ್ರಿ, ಯಾರ ನೋಡಿ ನೀವು ನಟಿ ಆಗಬೇಕು ಅಂದ್ಕೊಂಡ್ರಿ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಎಸ್.
ಒಂದು ಹೇಳಬೇಕು ಅಂತಂದರೆ, ನಾನು ಸ್ಕೂಲ್ ಕಾಲೇಜಿಂದನೇ ನನಗೆ ಆಸಕ್ತಿ, ಸ್ಕ್ರಿಪ್ಟ್ ಇದು ಸ್ಕಿಟ್ಸು, ಡ್ರಾಮಾಸು, ಡಾನ್ಸು ಎಲ್ಲನೂ ನಾನು ಮಾಡ್ತಿದ್ದೆ. ಬಟ್ ಒಂದು ಹಂತಕ್ಕಂತ ಬಂದಮೇಲೆ, ಡಿಗ್ರಿಗೆ ಬಂದಮೇಲೆ ತುಂಬಾ ಪ್ರೆಷರೈಸು, ಅಂದರೆ ಎಜುಕೇಷನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ನಮ್ಮ ಮನೇಲಿ. ಇಲ್ಲ, ನೀನು ಫಸ್ಟ್ ಎಜುಕೇಷನ್ ಮುಗಿಸ್ಕೊ, ಆಮೇಲೆ ನಿನ್ಗೆ ಏನು ಮಾಡ್ಬೇಕನ್ಸುತ್ತೆ ನೀನು ಮಾಡು ಅಂತ. ಸೊ ಎಂಜಿನಿಯರಿಂಗ್ ಮುಗಿಸ್ಕೊಂಡೆ. ಆ್ಯಕ್ಚುಲಿ ನನಗೆ ಬ್ಯಾಂಗ್ಳೂರಲ್ಲಿ ತೊಗೋಬೇಕು ಅಂತ ಇತ್ತು ಸೀಟು, ಬಟ್ ಮನೇಲಿ ಇಲ್ಲ, ನೀನು ಫಸ್ಟ್ ಇಲ್ಲೇ ಮುಗಿಸ್ಕೊ ನಮ್ಮ ಹತ್ರನೇ ಅಂತ. Because ಬಹುಶಃ ನಮ್ಮ ತಾಯಿಗೆ ಗೊತ್ತಿತ್ತೇನೋ, ಬ್ಯಾಂಗ್ಳೂರಿಗೆ ಬಂದರೆ ಎಂಜಿನಿಯರಿಂಗ್ನು ಮಾಡಲ್ಲ ಇವಳು, ಸಿನಿಮಾ ಇಂಡಸ್ಟ್ರಿಲಿ ಹಿಂದೆ ಹೋಗ್ಬಿಡ್ತಾಳೆ ಅಂತ.
ಸಿನಿಮಾ
ಸೊ ನಮ್ಮ ಕಲಬುರಗಿಯಲ್ಲಿನೇ P D A college of ಇಂಜಿನಿಯರಿಂಗಲ್ಲಿ ನನ್ನ ಎಜುಕೇಷನ್ ಎಲ್ಲ ಮುಗೀತು.
ಓಕೆ, ಏನು ವಿಷನ್ ಏನು ಮ್ಯಾಮ್ ನಿಮಗೆ ಸಿನಿಮಾದ ಬಗ್ಗೆ? ಏನೊಂದು ಇರುತ್ತಲ್ಲ, ಇಷ್ಟೆಲ್ಲ ತುಡಿತಾ ನಾನು ನಟಿ ಆಗಬೇಕು ಅನ್ನೋದು, ಅದೊಂಥರ ಏನೋ ಉಸಿರಾಟನೇ ನಟಿ ಆಗಬೇಕು, ಉಸಿರೇ ನಟಿ ಅಂತ ಆಗ್ಬಿಟ್ಟಿದೆ ಅನ್ಸುತ್ತೆ ನಿಮಗೆ, ನಾನು ಉಸಿರೇ ನಟಿ ಅಂತ.
ಆ್ಯಕ್ಚುಲಿ ಹೌದು, ನಟನೆ ಅಂತಂದರೆ ಇಷ್ಟ ನನಗೆ, ಮುಂಚೆಯಿಂದನೇ ಮಾಡ್ಕೊಂಡು ಬಂದಿರೋದು. ಬಟ್ ಈ ಸಿನಿಮಾಗೆ ಪರ್ಟಿಕ್ಯುಲರ್ಲಿ ಈ ಸಿನಿಮಾಗೆ ನಾನು ನಮ್ಮ ಅಮ್ಮಂಗೆ ಫಸ್ಟ್ ಡೈರೆಕ್ಟರ್ನ ಇಂಟರ್ವ್ಯೂ ಇಂಟ್ರೊಡ್ಯೂಸ್ ಮಾಡಿದಾಗ ನಾನೇ ಮಾಡಬೇಕು ಅಂತಾನೆ ಇತ್ತು ಲೀಡ್ ರೋಲ್ ಆಗಿ. Because ಒಂದು ಒಂದು ಕಂಡೀಷನ್ ಇಟ್ಟಿದ್ದೆ ನಾನು ಡೈರೆಕ್ಟರ್ ಹತ್ರ, ನಿಮ್ಮ ಸಿನಿಮಾ ನಾವೇನಾದರೂ ಪ್ರೊಡ್ಯೂಸ್ ಮಾಡಿದ್ರೆ ನಾನೇ ನಟಿಯಾಗಿ ಮಾಡಬೇಕು ಅಂತ. ಸೊ ಅದು ಒಪ್ಕೊಂಡಿದ್ರು ಅವರು. ಒಪ್ಕೊಂಡ್ಬಿಟ್ಟು ಅಮ್ಮಂಗೂ ಎಲ್ಲ ಕನ್ವಿನ್ಸ್ ಮಾಡಿದ್ರು. ಅಮ್ಮ ಅವರು ಓಕೆ ಅಂತ ಹೇಳಿದ್ರು, ಸರಿ ಅಮ್ಮ ನೀನೇ ಮಾಡು ಅಂತ. ಬಟ್ ಆಮೇಲೆ ನಾನು ಮತ್ತು ಡೈರೆಕ್ಟರ್ ಕೂತು ಯೋಚನೆ ಮಾಡಿದ್ವಿ, ಅಮ್ಮ ಇಷ್ಟೊಂದು ದೊಡ್ಡ ಸ್ಟೆಪ್ ತಗೋತಾ ಇದ್ದಾರೆ ನನಗೋಸ್ಕರ, ಸೊ ನಾವು ಹಿಂದೆ ಹಿಂದಿರುಗಿಸಿ ಏನಾದರೂ ಕೊಡಬೇಕಲ್ಲ ಅವ್ರಿಗೆ ಅಂತ ಡಿಸೈಡ್ ಮಾಡಿದಾಗ ನಾವು ಮಾರ್ಕೆಟಿಂಗ್ ವಿಚಾರ ಯೋಚನೆ ಮಾಡಿದ್ವಿ. ಅಂದರೆ ಒಂದು ನಟಿನ ಇಟ್ಕೊಳ್ಳೋಣ, ಸ್ಟಾರ್ ನಟಿನ, ನಾನು ಬೇಡ, ನಾನು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಏನಾದರೂ ಮಾಡ್ಕೋತೀನಿ, ಅಮ್ಮಂಗೆ ಸ್ವಲ್ಪ ಚೆನ್ನಾಗಿ ದುಡ್ಡು ಮಾಡಿಕೊಡೋಣ ಅಂತ ಈ ಥರ ಡಿಸೈಡ್ ಮಾಡಿಕೊಂಡು ಒಬ್ಬರು ತುಂಬ ದೊಡ್ಡ ನಟಿ ನಮ್ಮ kannada ಇಂಡಸ್ಟ್ರಿಯಲ್ಲಿ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಆ್ಯಕ್ಚುಲಿ ಅಪ್ರೋಚು ತುಂಬ ಚೆನ್ನಾಗಿ ಮಾಡಿದ್ವಿ, ತುಂಬ ಸ್ಟಾರ್ ನಟೀಸ್ಗಳೆಲ್ಲಾನು ಇವಾಗ ಕಂಟೆಂಪ್ರರಿಯಲ್ಲಿ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲರೂ ಅಪ್ರೋಚ್ ಮಾಡಿದ್ವಿ. ಮಾಡಿಬಿಟ್ಟು ಎಲ್ಲರೂ ಓಕೆ ಅಂತ ಹೇಳಿದರು. ಬಟ್ ಅದರಲ್ಲಿ ಒಬ್ಬರು ಫೈನಲ್ ಮಾಡಿದ್ವಿ ನಾವು. ಅವ್ರಿಗೆ ಅಡ್ವಾನ್ಸ್ ಮನಿನೂ ಮನಿನೂ ಕೊಟ್ಟಿದ್ವಿ, ದುಡ್ಡು ಒಂದು ಐದು ಲಕ್ಷ ಕೊಟ್ಟಿದ್ದೆ ನಾನು. ಬಟ್ ಮಧ್ಯದಲ್ಲಿ ಅವರು ಗೊತ್ತಿಲ್ಲ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಮಿಸ್ಕಮ್ಯುನಿಕೇಷನ್ ಅಂತ ಅವರು ಕೈ ಬಿಟ್ಟರು ಮಧ್ಯದಲ್ಲಿ.
ಮಾಸ್ ಹೀರೋಗಳು ಮಾಡೋ ರೀತಿ ಸ್ಟಂಟ್ ಮಾಡಿದ್ರ, ಫೈಟ್ ಮಾಡಿದ್ರೆ ಎಲ್ಲ ವಿಜುವಲ್ನ ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು, ಹೇಗೆ ಸಾಧ್ಯ ಆಯಿತು, ಕಲ್ ಕಲಿಯದೆ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ.
ಮ್ಯಾಮ್, ನಾನು ಕಲ್ಚರಲ್ ಆ್ಯಕ್ಟಿವಿಟೀಸ್ ಜೊತೆಗೂ ಸ್ಕೂಲಲ್ಲಿ ಕಾಲೇಜಲ್ಲಿ ನಾನು ಸ್ಪೋರ್ಟ್ಸಲ್ಲೂ ತುಂಬ ಚೆನ್ನಾಗಿದ್ದೆ. ಅಂದರೆ ಸುಮಾರು ಸರ್ಟಿಫಿಕೇಟ್ಸು, ಟ್ರಾಫೀಸ್ ಎಲ್ಲನೂ ತಗೋತಿದ್ದೆ ನಾನು ಅವಾಗ. ಇದು ಏನೋ ಗೊತ್ತಿಲ್ಲ, ಬಟ್ ಒಂದು ಧೈರ್ಯ ಅಷ್ಟೇ, ಧೈರ್ಯ ಮಾಡಿದ್ದು. ಇಷ್ಟು ಒಳ್ಳೆ ಸ್ಕ್ರಿಪ್ಟು, ಇಷ್ಟು ಒಳ್ಳೆ ರೋಲು, ಇಷ್ಟು ಒಳ್ಳೆ ಆ್ಯಕ್ಷನ್ ಸೀಕ್ವೆನ್ಸಸ್ ಇದ್ದಿದ್ಮೇಲೆ ಯಾರಿಗೆ ಮಾಡಬೇ ಮಾಡಬಾರ್ದು ಅಂತ ಅನ್ಸುತ್ತೆ ಎಲ್ಲರೂ. ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಆಗಲಿ ಬೇರೆ ಕಡೆ ಆಗಲಿ ತುಂಬ ಸುಮಾರು ವರ್ಷ ತಗೊಳ್ತಾರೆ.
ನಟ ನಟಿಯರು ಈ ಥರ ಒಂದು ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಬೇಕು ಅಂತ.
ಹ್ಮ್.
ಅವ್ರು ಮಾಡಬೇಕು ಅಂದ್ರೂ ಅವ್ರಿಗೆ ಸಿಗಲ್ಲ ಒಂದೊಂದು ಸತಿ.
ಹ್ಮ್.
ಬಟ್ ನನಗೆ ತಾನಾಗಿ ತಾನೇ ಬರ್ತಾ ಇದೆ ಅಂತಂದರೆ ಯಾಕೆ ಬಿಡೋದು ಇದನ್ನ, ಏನೇ ಆಗಲಿ ಮಾಡಲೇಬೇಕು ಅಂತ ಆ ಧೈರ್ಯದಿಂದ.
ಬಂದೆ. ಹ್ಮ್. ಹ್ಮ್.
ಆಮೇಲೆ ಯಾವುದೇ ಪ್ರಾಕ್ಟೀಸ್, ಯಾವುದೂ ರಿಹರ್ಸಲ್ ಇಲ್ಲದೇ ಮಾಡಿದ್ದೀವಿ ಮ್ಯಾಮ್.
ಏ ಸವಾಲಂತ ಅನ್ಸಿದ್ಯಾ?
ಎಸ್,
ನಿರ್ಮಾಪಕ ತುಂಬ ಕಷ್ಟ ಇದೆ, ಕಠಿಣ ಅಂತ ಅನ್ಸುತ್ತಾ ನಿಮಗೆ?
ಆ್ಯಕ್ಚುಲಿ ಎಲ್ಲನೂ ಪ್ಲ್ಯಾಂಡ್ ಆಗಿದ್ದರೆ ಯಾವುದೂ ಸವಾಲು ಅಂತ ಅನಿಸಲ್ಲ ಮೇಡಮ್.
ಕಠಿಣ. ಹಾಂ.
ಯಾಕಂದರೆ ನಮ್ಮ ಡೈರೆಕ್ಟರ್ ಹೆಂಗೆ ಮಾಡಿದ್ದಾರೆ ಅಂತಂದರೆ ಪೋಸ್ಟ್ ಪ್ರೊಡಕ್ಷನ್ಗೆ ಒಂದು ಸಿಕ್ಸ್ ಮಂತ್ಸ್ ಟೈಮ್ ತೊಗೊಂಡಿದ್ದಾರೆ ಮುಂಚೆನೇ.
ಹಾಂ. ಹ್ಮ್.
ಎಲ್ಲನೂ ಅವ್ರ ಕತೆ ಮೂರು ವರ್ಷ ನಾಲ್ಕು ವರ್ಷದಿಂದನೇ ಪ್ರಿಪ್ರೇಷನ್ ಆಗಿತ್ತು.
ಹ್ಮ್.
ಅದು ಯಾಕೆ ಸಿಕ್ಸ್ ಮಂತ್ಸ್ ಮತ್ತೆ ಟೈಮ್ ತೊಗೊಂಡ್ರು ಅಂತಂದರೆ, ನಾನು ಹೇಳ್ದಂಗೆ ಒಬ್ಬರು ನಟಿನ ಸೈನ್ ಮಾಡಿದ್ವಿ, ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಅವ್ರ ಕತೆನ ಮಾಡಿದರು.
ಹ್ಮ್. ಹ್ಮ್.
ಮುನ್ ಅಂದರೆ ಈ ಪಾತ್ರ ಇವ್ರು ಮಾಡಿದರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್.
ಸ್ವಲ್ಪ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡಬೇಕಾಯಿತು. ಸ್ಟೋರಿ ಅದೇನೇ, ಕಾಂಟೆಂಟ್ ಅದೇನೇ ಇಟ್ಕೊಂಡು, ಈಗ ನಾನು ಪಿಕ್ಚರಲ್ಲಿ ಬರ್ತಾ ಇದ್ದೀನಿ ಅಂತಂದರೆ ನನಗೆ ಯಾವ ಥರ, ನಾನು ಯಾವ ಥರ ಸೂಟ್ ಆಗ್ತೀನಿ ಅಂತ ಸ್ವಲ್ಪ ಪ್ರಿಪ್ರೇಷನ್ ಬೇಕಾಯಿತು.
ಹ್ಮ್. ಓಕೆ, ಹೇಗಿದೆ ಮ್ಯಾಮ್ ಬಣ್ಣದ ಬದುಕು? ಬಣ್ಣದ ಬದುಕು ಎಂಟ್ರಿ ಕೊಟ್ಟ ಬಳಿಕ ಏನೇನು ಕಣ್ಣಿಗೆ ಕಾಣಿಸಿದ್ವು ಅಂತ ಹೇಳಿ?
ಮುಂಚೆ ನಾನು ನಟಿಯಾಗಿ ಬಂದಾಗ ಇಷ್ಟೆಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ, ಟು ಬಿ ವೆರಿ ಆನೆಸ್ಟ್.
ಹ್ಮ್. ಹ್ಮ್. ಹ್ಮ್.
ಏನೋ ನಾವು ಸಿನಿಮಾ ಮಾಡ್ತೀವಿ, ಟೆ ಅಂದರೆ ಶೂಟಿಂಗಿಗೆ ಹೋಗ್ತೀವಿ, ಅವ್ರು ನಮಗೆ ಸ್ಕ್ರಿಪ್ಟ್ ಕೊಡ್ತಾರೆ, ನಾವು ಡೈಲಾಗ್ ಹೇಳಿ ಪ್ಯಾಕಪ್ ಆಗುತ್ತೆ, ವಾಪಸ್ ಬರ್ತೀವಿ, ಟೆಲಿಕಾಸ್ಟ್ ಏನಾಗುತ್ತೆ ಓಕೆ ಇಷ್ಟೇನಾ ಅಂತ ಅಂದ್ಕೊಂಡಿರ್ತೀವಿ.
ಹ್ಮ್.
ಬಟ್ ಇವಾಗ ಇನ್ ಡೆಪ್ತಾಗಿ ಎಲ್ಲನೂ ಕಲ್ತಿದ್ದೀನಿ, ನೋಡಿದ್ದೀನಿ ಕಣ್ಣಾರೆ. ಆಮೇಲೆ ಡೈರೆಕ್ಟ್ರು ಒಬ್ಬರೇ ಎಲ್ಲೂ ಹೋಗ್ತಿರ್ಲಿಲ್ಲ. ಅವ್ರಿಗೇನು ಅಂತಂದರೆ, ತಿಳ್ಕೊಳ್ಳಿ, ನೀವು ಪ್ರೊಡಕ್ಷನ್ ಮಾಡ್ತಿದ್ದೀರಾ, ಎಲ್ಲನೂ ಅರ್ಥ ಮಾಡ್ಕೊಳ್ಳಿ, ಎಡಿಟಿಂಗ್ ಹೆಂಗಾಗುತ್ತೆ, ಡಿ ಐ ಹೆಂಗಾಗುತ್ತೆ, ಕಲರಿಂಗು, ಆಮೇಲೆ ಎಸ್ ಎಫ್ ಎಕ್ಸ್ ಹೆಂಗಿರುತ್ತೆ, ಬಿಫೋರ್ ಆ್ಯಂಡ್ ಆಫ್ಟರ್ ನಾವು ಮೂವಿ ನೋಡಿದಾಗ ನೋಡಿದಾಗ ಅದು ಹೆಂಗೆ ಎಫೆಕ್ಟ್, ಅದು ನಿಮ್ಗೆ ಹೆಂಗೆ ಫೀಲ್ ಆಗುತ್ತೆ, ಎಲ್ಲನೂ ಪ್ರತಿಯೊಂದು.
ಹ್ಮ್.
ಮ್ಯೂಸಿಕ್ ಕೂಡ ನಾನು ಎಲ್ಲ ಕಡೆ ಟ್ರಾವೆಲ್ ಮಾಡಿದ್ದೀನಿ, ಕೊಚ್ಚಿನ, ಚೆನ್ನೈ ಎಲ್ಲನೂ.
ಹ್ಮ್. ಹ್ಮ್.
ಸೊ ಲೈವ್ ಇನ್ಸ್ಟ್ರೂಮೆಂಟ್ ಮಾಡಿಸಿದ್ವಿ. ಸೊ ಎಲ್ಲನೂ ಹಾಗೆ ಆ ರೀತಿಯಲ್ಲೆಲ್ಲ ತುಂಬ ಕಲ್ತಿದ್ದೀನಿ.
ಓಕೆ, ನಿಮ್ಮ ಮಗು naa ninna bidalare ಅನ್ನೋದು.
ಎಸ್
ಸೊ ನಮಗೆ ನಾನು ಆಗಲೇ ಹೇಳ್ತಾ ಇದ್ದೆ, naa ninna bidalare ಅಂತ ಬಂದಾಗ ನಮ್ಗೆ ನೆನಪಾಗೋದೇ ಅನಂತ್ ನಾಗ್ ಸರ್.
ಹ್ಞೂ
ಸೊ ಅದನ್ನು ಮರೆಯೋದಕ್ಕಾಗೋದಿಲ್ಲ. ಸೊ ನಮಗೂ ಈ ಈ ಸಿನಿಮಾ ಕೂಡ ಅದೇ ರೀತಿ ತಲೆಯಲ್ಲಿ ಉಳಿಯುವಂಥ ಎಲ್ಲ ಪ್ರಸಂಗಗಳಿದೆ ಅಂತ ಅನಿಸ್ತಾ ಇದೆ ನೀವೆಲ್ಲ ಮಾತಾಡ್ ಮಾತಾಡೋದನ್ನ ನೋಡಿದ್ರೆ. ನಿಮ್ಮ ಮೊದಲ ಬ ಮಗು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ಅನಂತ್ನಾಗ್ ಸರ್ ಅವ್ರ ಹೆಸರು ತೊಗೊಂಡಿದ್ದೀರಾ ಅಂತಂದರೆ, ನನ್ನೊಂದು ಆಸೆ ಇತ್ತು ಇಂಡಸ್ಟ್ರಿಗೆ ಬಂದಾಗ.
ಹಾಂ.
ನನಗೆ ಫಸ್ಟ್ ಆಸೆ ಇದ್ದಿದ್ದು ವಿಷ್ಣು ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಅವ್ರಿಗೆ ಒಂದು ಸತಿ ನೋಡಬೇಕು ಅಂತ. ಬಟ್ ಅದು ಆಗಲಿಲ್ಲ ಅನ್ಫಾರ್ಚುನೇಟ್ಲಿ.
ಹ್ಞೂ. ಹ್ಞೂ.
ಬಟ್ ಆಮೇಲೆ ನನಗೆ ನೆಕ್ಸ್ಟ್ ಇದ್ದಿದ್ದೇ ಅನಂತ್ನಾಗ್ ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಅವ್ರ ಜೊತೆ ಅವ್ರಿಗೆ ಭೇಟಿ ಆಗಬೇಕು ಅಂತ ತುಂಬ ಆಸೆ ಇತ್ತು. ಈ ನಾನಿನ್ನ ಬಿಡಲಾರೆಯಲ್ಲಿನೂ ನಾವು ಅವ್ರನ್ನ ಅಪ್ರೋಚ್ ಮಾಡಿದ್ವಿ, ಬಟ್ ಅವ್ರ ಡೇಟ್ಸ್ ಪ್ರಾಬ್ಲಮ್ಮು ಅದರಿಂದ ಆಗಲಿಲ್ಲ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಅದು ಒಂದು ಉಳ್ಕೋತು.
ಹ್ಞೂ. ಸೂಪರ್. ಫೈನಲ್ ಒಂದು ಡೈಲಾಗ್ ಹೇಳಿ ನೋಡೋಣ, ಯಾವ್ದಾದ್ರು ಹೇಳ್ಬಹುದಾ?
ಎಸ್, <laughs> ಇಲ್ಲ, ಡೈಲಾಗು ಡೈರೆಕ್ಟ್ರ್ ಬೇಡ ಅಂತ ಹೇಳಿದ್ದಾರೆ.
ಯಾವ್ದಾದ್ರು ಒಂದು.
ಅದು ಒಂದು ಡೈಲಾಗ್ ಹೇಳಿದ್ರು ಎಲ್ಲ ಗೊತ್ತಾಗ್ಬಿಡುತ್ತೆ.
ಹೌದಾ? ಏಯ್ ಸೂಪರ್. ಓಕೆ, ತುಂಬ ಖುಷಿ ಆಯಿತು. ಸಣ್ಣ ವಯಸ್ಸಿನಲ್ಲೇ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದೀರಾ, ನಿರ್ಮಾಪಕಿ ಆಗಿದ್ದೀರಾ. ಮುಂದೆ ಫೈನಲಿ ಹೇಳೋದಾದ್ರೆ ಏನು ಡ್ರೀಮ್ ಪ್ರಾಜೆಕ್ಟ್ ಅಂತ ಏನಿದೆ ನಿಮಗೆ ಅಂತ ಹೇಳಿ?
ನನಗೆ ಒಂದು ಡ್ರೀಮ್ ಪ್ರಾಜೆಕ್ಟ್ ಇವಾಗ ಸದ್ಯದಲ್ಲಿರೋದು ಕೆ ಯು ಬಿ ಪ್ರೊಡಕ್ಷನ್ಸ್. ನಾನೇನು ನಮ್ಮ ಅಜ್ಜಿ ಮತ್ತು ನಮ್ಮ ಚಿಕ್ಕಮ್ಮ ಅಮ್ಮನ ಹೆಸರ ಮೇಲೆ ನಾನೇನು ಈ ಫರ್ಮ್ನ ನಡೆಸ್ತಾ ಇದ್ದೀನಿ, ಪ್ರೊಡಕ್ಷನ್ ಹೌಸು ಕಮಲಾ ಉಮಾ ಭಾರತಿ.
ಹ್ಞೂ ಏ ಸೂಪರ್.
ಇದನ್ನ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಬೇಕು, just like other big production houses in Karnataka film industry or for that matter Indian cinema industry Indian cinema ಇಂಡಸ್ಟ್ರಿಯಲ್ಲಿ ದೊಡ್ಡ ಬ್ಯಾನರ್ ಮಾಡಾಕಬೇಕು ಅಂತ ಅದು ಒಂದು ಆಸೆ.
ಹ್ಞೂ ನನ್ನ ಜೊತೆ ಇದೀಗ ನಾಯಕ ನಟ ಪಂಚಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದೆ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. naa ninna bidalare ಎಷ್ಟು ಸ್ಪೆಷಲ್, ಏನೇನು ನೆನಪು ಬರುತ್ತೆ ಈ ಸಿನಿಮಾ ಅಂತ ಬಂದಾಗ?
ಹಾಂ, naa ninna bidalare ನನ್ನ ಈ ಒಂದು ಸಿನಿಮಾ ಕೆರಿಯರ್ ತುಂಬಾ ಇದು ಸ್ಪೆಷಲ್ಲು. ಏನಕ್ಕೆಂದರೆ ಫಸ್ಟ್ ಮೂರು ಸಿನಿಮಾ ನಾನು ಮಾಡಿದ್ದೆ, ಅಷ್ಟು ಬೆಳಕಿಗೆ ಬಂದಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿರೋದು ಸಿನಿಮಾ. ಸೊ ಲ್ಯಾಕ್ ಆಫ್ ಪ್ರಮೋಷನ್ಸಿಂದ ಅಷ್ಟು ನಾನು ಬೆಳಕಿಗೆ ಬಂದಿಲ್ಲ.
ಹ್ಮ್
ಈ ಒಂದು ಸಿನಿಮಾಯಿಂದ ನಾನು ಬೆಳಕಿಗೆ ಬರ್ತೀನಿ ಅಂತ ಅದೊಂದು ಕಾನ್ಫಿಡೆನ್ಸ್ ಇದೆ. ಅಷ್ಟು ಚೆನ್ನಾಗಿ ಸಿನಿಮಾ ಬಂದಿದೆ.
ಹ್ಮ್
And special in the sense, previous ಸಿನಿಮಾಗಿಂತ ಈ ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ. ಅಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ಬರೆದಿದ್ದಾರೆ.
ಹ್ಮ್
ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. Yes, I am also waiting for the cinema. So I am very happy about my character and cinema.
hmm Okay, ಹೇಗೆ ಸಿಕ್ತು ಸರ್ ಈ ಪಾತ್ರ ನಿಮಗೆ?
ಹ್ಞೂ
ಹೇಗೆ ಡೈರೆಕ್ಟರ್ ಕಣ್ಣಿಗೆ ಬಿದ್ರಿ ಅಂತ ಹೇಳಿ?
ಆ್ಯಕ್ಚುಲಿ ಸಹದೇವ್ ಅಂತ ಒಬ್ಬರು ಡೈರೆಕ್ಟರು, ಅವರ ಮುಖಾಂತರ ನವೀನ್ ಅವ್ರು ಪರಿಚಯ ಆಗ್ತಾರೆ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ಸಿಕ್ಕಾಗ ಬಸವೇಶ್ವರ ಕಾಫಿ ಡೇಯಲ್ಲಿ ತ್ರೀ ಅವರ್ ಸಿನಿಮಾ ಹೇಗೆ ತೆರೆ ಮೇಲೆ ಬರುತ್ತೆ ಅದನ್ನು ಕಣ್ಣಿಗೆ ಕಟ್ಟುವಾಗಿ ನೀಟಾಗಿ ನೆರೇಷನ್ ಕೊಡ್ತಾರೆ.
ಹ್ಮ್ ಹ್ಮ್
ಅವ್ರು ಅವತ್ತು ಹೇಳಿದ ರೀತಿ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಲೈಕ್ ಒಂದು ಸ್ಪಾಂಜ್ ನೀರಲ್ಲಿ ಇಟ್ಟಾಗ ಅದು ಹೆಂಗೆ ನೀರನ್ನ ಅಬ್ಸರ್ವ್ ಮಾಡ್ಕೋತಲ್ಲ, ಸೊ ಆ ಥರ ಇವರು ಹೇಳಿದ ಕಥೆನ ಅಷ್ಟು ಚೆನ್ನಾಗಿ ಮನಸ್ಸಿಗೆ ನನಗೆ ಗಾಢವಾಗಿ ಮೂಡ್ತು.
ಹ್ಮ್
ಸೊ ಅಲ್ಲೇ ಅಂದ್ಕೊಂಡೆ ಸರ್ ಮಾಡೋಣ ಸರ್ ಅಂತ ಹೇಳಿದ್ವಿ.
ಹ್ಮ್
ಆಮೇಲೆ ಡೆಬ್ಯೂ ಡೈರೆಕ್ಟರು, ಎಲ್ಲೋ ಒಂದು ಕಡೆ ನನಗೆ ಎಲ್ಲೋ ಒಂದು ಕನ್ಫ್ಯೂಷನ್ ಇತ್ತು, ಓಕೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಫಸ್ಟ್ ಡೇ ಶೂಟಲ್ಲಿ ನೋಡಿದಾಗ ಗೊತ್ತಾಯಿತು, ಓಕೆ ಈ ಮನುಷ್ಯ ಪಕ್ಕಾ ಪ್ಲ್ಯಾಂಡು, ಪ್ರಿಪೇರ್ಡು, ತುಂಬ ಜ್ಞಾನ ಇರೋಂಥ ಮನುಷ್ಯ.
ಹ್ಮ್ ಹ್ಮ್
ಸೊ ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬಂತು, ಓಕೆ ಈ ಸಿನಿಮಾ ನನಗೆ ಇನ್ನೊಂದು ಕೊಡುತ್ತೆ ಅಂತ.
ಹ್ಮ್
ಸೊ ಹಾಗೆ ನವೀನ್ ಅವರು ಪರಿಚಯ ಆಗಿದ್ದು ನನಗೆ.
ಸೂಪರ್. ಪಂಚಿಯವರ ಹಿನ್ನೆಲೆ ಏನು, ಯಾಕೆ ಇಂಡಸ್ಟ್ರಿಗೆ ಬಂದ್ರಿ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಿನ್ನೆಲೆ ಅಂದರೆ ಮಾಮೂಲಿ ಎಲ್ರಿಗೂ ಇರೋ ಥರ ಕನಸು ನನಗೂ ಇತ್ತು.
ಹ್ಮ್
ಚಿಕ್ಕ ವಯಸ್ಸಿಂದ ಸಿನಿಮಾ ಮಾಡಬೇಕು, ಅದು ಇದು ಮಾಡಬೇಕು ಅಂತ ಇತ್ತು. ಬಟ್ ಅದಕ್ಕೆ ದಾರಿ ಗೊತ್ತಿರಲಿಲ್ಲ ಅಷ್ಟೇ.
ಹ್ಮ್
ಒಂದು ಶಾರ್ಟ್ ಕಟ್ಟಲ್ಲಿ ಹೇಳ್ಬೇಕು ಅಂದರೆ, ಸಿನಿಮಾ ಮಾಡೋಣ, ನಾವು ಒಂದು ಪರದೆ ಮೇಲೆ ಕಾಣಿಸೋಣ, ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಮಾಡೋಣ ಅಂತ ನಾನು ಬಂದಿದ್ದೆ ಆ್ಯಕ್ಚುಲಿ.
ಹ್ಮ್
ಸೊ ಸುಮಾರು ಆಡಿಷನ್ ಎಲ್ಲ ಕೊಟ್ಟೆ, ಎಲ್ಲೂ ಸೆಲೆಕ್ಟ್ ಆಗಲಿಲ್ಲ. ಅದು ಅವ್ರದ್ದು ತಪ್ಪಲ್ಲ, ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಕ್ಯಾಮ್ರಾ ಫೀವರು, ಡೈಲಾಗು, ಆಮೇಲೆ ಡ ಅದು ಸಿನಿಮಾ ತಕ್ಕಂಗೆ ಹಾವಭಾವಗಳು ಯಾವುದೂ ಗೊತ್ತಿರಲಿಲ್ಲ.
ಹ್ಮ್
ಅವಾಗ ಸೊ ಝೀರೋ ಝೀರೋ ಅನ್ನೋದಕ್ಕಿಂತ ಮೈನಸಲ್ಲಿ ನಾನಿದ್ದೆ.
ಹ್ಮ್ ಹ್ಮ್
ಸೊ ಅವಾಗ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರು, ನೀನು ಡ್ರಾಮಾಗೆ ಹೋಗು, ಅಲ್ಲಿ ಸೇರ್ಕೋ, ಫುಲ್ಲು ಒಂಥರ ಬೇಸಿಂದ ಬಾ ಅಂತ ಹೇಳಿದ್ರು.
ಹ್ಮ್
ಸೊ ನೋಡೋಣ ಅಂತ ಟ್ರೈ ಮಾಡಿದೆ.
ಹ್ಮ್
So N S D director Basavalinga ಅವ್ರ ಹತ್ರ ನಾನು ಜಾಯ್ನ್ ಆಗ್ತೀನಿ. ಸೊ ಅಲ್ಲಿಂದ ಮಲೆಗಳಲ್ಲಿ ಮದುಮಗಳು ನೀವು ಕೇಳಿರ್ತೀರ, ಒಂದು ನೈನ್ ಅವರ್ ಶೋ ಅದು ಆ್ಯಕ್ಚುಲಿ.
ಹ್ಮ್
ಅಲ್ಲಿ ನನಗೆ ಮೇನ್ ಲೀಡಾಗಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಮುಕುಂದಯ್ಯ ಗೌಡ ಅಂತ.
ಹ್ಮ್ ಹ್ಮ್
ಅಲ್ಲಿ ಗೊತ್ತಾಗುತ್ತೆ, ಓಕೆ ನಾನೊಬ್ಬ ಕಲಾವಿದ ಆಗ್ಬೋದು, the actor me was born ಅಂದರೆ ಅದು ಮಲೆಗಳಲ್ಲಿ ಮದುಮಗಳು.
ಹ್ಮ್
ಸೊ ಅಲ್ಲಿಂದ ಶುರುವಾಗುತ್ತೆ. ಸುಮಾರು ಒಂದು ಎಪ್ಪತ್ತೇಳು ಶೋಗಳು ಮಾಡ್ತೀನಿ, ಆಮೇಲೆ ಇದು ಸ್ಟ್ರೀಟ್ ಪ್ಲೇಸ್ ಎಲ್ಲ ಮಾಡ್ತೀನಿ.
ಹ್ಮ್
ಸೊ ಆ ಒಂದು ಮೂಮೆಂಟಲ್ಲಿ ಮದರಂಗಿ ಡೈರೆಕ್ಟರ್ ಮಲ್ಲಿಕಾರ್ಜುನ್ ಸರ್, ಅಪ್ಪ ಒಂದು ಚಿಕ್ಕ ಕ್ಯಾರೆಕ್ಟರ್ ಇದೆ ಬಂದ್ಬಿಟ್ಟು ಮಾಡು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ಅವ್ರು ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡಿ ಮೇನ್ ಲೀಡಾಗಿ ಸಿಕ್ತು. ಅಲ್ಲಿಂದ ಶುರು ಆಯಿತು ರಂಗ್ ಬಿರಂಗಿ, ಇದೇ ಅಂತರಂಗ ಶುದ್ಧಿ, ಆಮೇಲೆ ಕ್ರಶ್ ಅಂತ ಮೊನ್ನೆ ಫೆಬ್ರವರಿ ರಿಲೀಸ್ ಆಯಿತು.
ಹ್ಮ್
ಸೊ ಇವಾಗ naa ninna bidalare ಮುಖಾಂತರ ಮತ್ತೆ ಕಾನ್ಫಿಡೆಂಟಾಗಿ ಬಂದಿದ್ದೇನೆ ಇವಾಗ.
ಓಕೆ, ಯಾಕೆ ನೋಡಬೇಕು ನಾವೆಲ್ಲ ಆಡಿಯನ್ಸ್ naa ninna bidalare?
ಹಾಗೆ
ಯಾಕಂದ್ರೆ ನಾವು ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಹಾರರ್ ಮೂವಿಗಳನ್ನ ನೋಡ್ಬಿಟ್ಟಿದ್ದೀವಿ. ಈ ಸಿನಿಮಾನ ನಾವು ಯಾಕೆ ನೋಡ್ಬೇಕು ಅಂತ ಅಂಥದ್ದೇನು ಸಿಗುತ್ತೆ ನಮಗೆ ಅಂತ ಹೇಳಿ.
ಹೌದು. ಎಸ್ ಮೇಡಮ್, ಆ್ಯಕ್ಚುಲಿ ಇದು naa ninna bidalare nineteen seventy ನೈನಲ್ಲಿ ಒಬ್ಬ ಲೆಜೆಂಡ್ ಆ್ಯಕ್ಟರ್ ಅನಂತ್ನಾಗ್ ಸರು.